ಬ್ಯಾಲಿನಲ್ಲಿ ಇವತ್ತಿಗೂ ಕೂಡ ಸುಂದರ ಕಾಂಡವನ್ನು ಮತ್ತು ರಾಮಾಯಣ ದೃಶ್ಯವನ್ನು ಅವರು ಹುಡುಗರು ಅಲ್ಲಿ ಮಕ್ಕಳು ಅಲ್ಲಿ ಫ್ಯಾಮಿಲಿಗಳೇ ಇವೆ, ಸಾವಿರಾರು ಫ್ಯಾಮಿಲಿಗಳಿವೆ. ಪ್ರತಿನಿತ್ಯ ಅಲ್ಲಿ ನಾಲ್ಕೈದು ಡ್ರಾಮಾಗಳು ನಡೀತಾನೇ ಇರುತ್ತವೆ. ಅಂಥದ್ದು ಆ ಬ್ಯಾಲಿನಲ್ಲಿ ಇರ್ತಕ್ಕಂಥ ಒಂದು ಸಮಯದ ಸ ಆ ಮಹಿಮೆ ಅಪಾರವಾಗಿರುವಂಥದ್ದು. ನಾವು ಇವಾಗ ನೂರ ಮೂವತ್ತು ಅಡಿ ಆಂಜನೇಯನನ್ನು ನಾವು ವಿಶಾಖಪಟ್ಟಣದಲ್ಲಿ ನಾವು ಮಾಡ್ತಾಯಿದ್ದೀವಿ. ಒಂದು ಆ ದೇವಿಯ ದೇವರ ಸನ್ನಿಧಿಯಲ್ಲಿ, ದತ್ತನ ಸನ್ನಿಧಿಯಲ್ಲಿ, ಆಶ್ರಮದಲ್ಲೇ ಮಾಡ್ತಾಯಿದ್ದೀವಿ. ಬಹಳ ದೊಡ್ಡ ವಿಗ್ರಹವನ್ನು ಮಾಡ್ತಾಯಿದ್ದೀವಿ. ತೆನಾಲಿಯಲ್ಲೂ ಕೂಡ ಒಂದು ವಿಗ್ರಹವನ್ನು ಮಾಡಿದ್ದೀವಿ. ಹಾಗೆ ನಲವತ್ತು ಮೂರು ಆಲಯಗಳು ಆಗಾಗಲೇ ಸ್ಥಾಪನೆ ಆಗಿದೆ, ಇನ್ನು ಮುಂದೆ ಮಾಡಬೇಕು ಅಂತಲೂ ಇದೆ. ಹಾಗೆ ಯಾತಕ್ಕೆ ಕಲಿಯುಗದಲ್ಲಿ ಹನುಮಂತನನ್ನೇ ಇಟ್ಕೊಂಡಿದ್ದೀವಿ ಅಂದರೆ, ಹನುಮಂತನು ಪರಬ್ರಹ್ಮ ಸ್ವರೂಪನು ಮತ್ತು ಶಿವನ ಅವತಾರ. ಹನುಮಂತನು ಅಂದರೆ ಶಿವನಿಗೆ ಮತ್ತು ವಿಷ್ಣುವಿಗೆ ಭೇದ ಇಲ್ಲ ಅನ್ನೋದಕ್ಕೆ ಹನುಮಂತ ಅವತಾರವೇ ಒಂದು ಸಾಕ್ಷಿ. ಯಾಕೆಂದರೆ ತನ್ನ ಕೆಲಸವನ್ನು ವಿಷ್ಣು ಮಾಡಿದ್ರಿಂದ ಆ ವಿಷ್ಣು ಹತ್ರ ಬಂದು ಶಿವನು ಹೇಳ್ತಾನೆ, ನಾನು ನಿನ್ನ ಸೇವೆ ಮಾಡಬೇಕು ನಾನು ಅಂತ. ರಾಮ ಅವತಾರದಲ್ಲಿ ನೀನು ಬಂದು ಮಾಡು, ನನ್ನ ಸೇವೆ ಮಾಡು ಅಂತ ಹೇಳ್ತಾನೆ. ಹಾಗೆ ಹನುಮಾನ್ ರೂಪದಲ್ಲಿ ಬಂದು ಅಲ್ಲಿ ಯಾಕೆ ರಾಮ ನಾವು ಕೋತಿ ಕೋತಿ ಅಂತೀವಲ್ಲ, ಹನುಮಂತ ಕೋತಿಗಳನ್ನು ಯಾಕೆ ಅಷ್ಟೊಂದು? ಆದರೆ ನಿಜವಾದ ಈ ಕೋತಿ ನಾವು ನೋಡ್ತಾ ಇರೋ ಕೋತಿಗಳಲ್ಲ ಅವು, ಅವು ಮನುಷ್ಯರ ರೀತಿಯಲ್ಲಿ ಇರ್ತಕ್ಕಂಥ ಕೋತಿಗಳು. ಇಲ್ಲಿ ನಾವು ಏನು ನೋಡ್ತಾ ಇದ್ದೀವೋ ಆ ಕೋತಿ ಅನ್ಕೋಬೇಡಿ ನೀವು. ಅನ್ ಆ ರೂಪವನ್ನು ತಾಳಿದ್ರು ಅಷ್ಟೇ. ಪರಮಾತ್ಮನಿಗೆ ರಾಮನ ರೂಪ ನೋಡಿದ ಮನುಷ್ಯನ ಥರ ಇರ್ತಾರೆ. ಆ ಯಾರು ರಾಮಚಂದ್ರ ಅಂತ ಇಟ್ಕೊಂಡ್ರೆ ರಾಮ ಎಲ್ಲ ಆಗುತ್ತೆ ಸಾಧ್ಯ, ಕೃಷ್ಣ ಅಂತ ಇಟ್ಕೊಂಡ್ರೆ ಎಲ್ಲ ಆಗುತ್ತೆ, ಶಿವ ಅಂತ ಇಟ್ಕೊಂಡ್ರೆ ಎಲ್ಲ ಆಗುತ್ತೆ. ಹಾಗೆ ಆ ಕೋತಿಗಳೆಲ್ಲ ಅವೆಲ್ಲವೂ ದೇವಲೋಕಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ದೇವತೆಗಳು. ಅವರೆಲ್ಲರೂ ಕೂಡ ಜಾಂಬವಂತಾದಿಗಳಿಂದ ಹಿಡಿದು ವಾಲಿ ಸುಗ್ರೀವಗಳಿಂದ ಹಿಡಿದು ಎಲ್ಲರೂ ಕೂಡ ದೇವತೆಗಳ ರೂಪವೇ. ಆದ್ದರಿಂದ ಅಲ್ಲಿ ಆ ಚಂಚಲವಾಗಿರ್ತಕ್ಕಂಥ ಆ ರೂಪವನ್ನು, ಅಂದರೆ ಕೋತಿ ತುಂಬ ಚಂಚಲ ನಿಮಗೆ ಗೊತ್ತಾರೆ, ಅದನ್ನು ಪರಮಾತ್ಮನು ತನ್ನ ಒಂದು ಕಂಟ್ರೋಲ್ನಲ್ಲಿ, ತನ್ನ ಒಂದು ಆಧೀನದಲ್ಲಿ ಇಟ್ಕೊಂಡಿದ್ದ. ಅಂದರೆ ಪರಮಾತ್ಮನ ಆಧೀನದಲ್ಲಿ ನಾವೆಲ್ಲರೂ ಇದ್ದೀವಿ. ಅಂದರೆ ಬುದ್ಧಿ, ಬುದ್ಧಿ ಮತ್ತು ಆತ್ಮ, ಅಂದರೆ ಮನೋಬುದ್ಧಿ. ಈ ಮನೋಬುದ್ಧಿಗಳು ಎರಡೂ ಕೂಡ ಐಕ್ಯವಾಗಿರ್ತಕ್ಕಂಥದ್ದು ಪ್ರಾಣ. ಅದಕ್ಕೆ ಮುಖ್ಯ ಪ್ರಾಣ ರೂಪವಾಗಿರ್ತಕ್ಕಂಥ ಹನುಮಂತನನ್ನು ನಾವು ಪ್ರಾಣರೂಪ ಅಂತೀವಿ. ನಾವು ಉಸಿರಾಡೋದು ನಿಂತ್ಕೊಂಡ್ರೆ ಕಲಿಯುಗದಲ್ಲಿ ಹೋಗ್ಬಿಡ್ತೀವಿ ನಾವು. ಹಾಗೆ ಈ ಕರ್ನಾಟಕಕ್ಕೆ ಮತ್ತು ಹನುಮಂತನಿಗಿರ್ತಕ್ಕಂಥ ನೆಂಟು ಅಪಾರವಾದಂಥದ್ದು ನಿಮಗೆ ನಾನು ಜ್ಞಾಪಿಸಿ ಹೇಳಿದ್ದೀನಿ. ಹಾಗೆ ರಾಮಾಯಣ ಪೂರ್ತಿ ಅಮ್ಮ ಅಲ್ಲಿ ಮನೋಬುದ್ಧಿಯನ್ನು ಐಕ್ಯ ಮಾಡಿರ್ತಕ್ಕಂಥವನು ಪರಮಾತ್ಮನು. ಈ ಪ್ರಾಣಾಯಾಮ ಮಾಡು ಅಂತ ಹೇಳೋದು ಅದಕ್ಕೆ ನಮ್ಮನ್ನೆಲ್ಲ ಪ್ರಾಣಾಯಾಮ ಮಾಡಿ ನೀವು ನಿಮ್ಮ ಮನಸ್ಸು ಗೊತ್ತಾಗುತ್ತೆ. ಪ್ರಾಣಾಯಾಮ ಮಾಡ್ತು ಏಕಾಗ್ರತೆಯಿಂದ ಇದ್ದರೆ ನೀವು ಯಾರು ಅನ್ನೋದು ನಿಮಗೆ ಅರ್ಥವಾಗುತ್ತೆ, ನಿಮ್ಮ ಸ್ಥಿತಿ ಏನು ಅನ್ನೋದು ಗೊತ್ತಾಗುತ್ತೆ, ನಿಮ್ಮ ಆರೋಗ್ಯದ ಪರಿಸ್ಥಿತಿ ಏನು ಅಂತ ಕೂಡ ಗೊತ್ತಾಗುತ್ತೆ. ಪ್ರಾಣಾಯಾಮಕ್ಕೆ ಅಷ್ಟೊಂದು ಮಹಿಮೆ ಇದೆ. ಆ ಪ್ರಾಣಾಯಾಮ ಸ್ವರೂಪನಾಗಿರ್ತಕ್ಕಂಥವನೇ ಹನುಮಂತನು ಅಂತ. ಅದಕ್ಕೆ ನಾವು ಹನುಮಂತನನ್ನು ಮುಖ್ಯ ಪ್ರಾಣ ಅಂತ ಕೂಡ ನಾವು ಹೇಳ್ತಾ ಇರ್ತೀವಿ. ಅಂಥ ಮುಖ್ಯ ಪ್ರಾಣವಾಗಿರ್ತಕ್ಕಂಥ ಪರಮಾತ್ಮನು ಆ ರೂಪವಾಗಿ ರಾಮನಿಗೆ ಸೇವೆ ಮಾಡಿ, ಅಂದರೆ ವಿಷ್ಣುವಿಗೆ ಸೇವೆ ಮಾಡಿದ್ರು. ಮೂರು ರೀತಿಯಲ್ಲಿ ಸೇವೆ ಮಾಡಿದ್ರು. ವಿಶ್ವರೂಪವನ್ನು ತೋರಿಸಿದ್ರು ಸೀತಾಮಾತೆಗೆ, ಆಕಾಶದಲ್ಲಿರ್ತಕ್ಕಂಥ ರಾವಣ ಸಂಹಾರ ಮಾಡಿದಾಗ, ಮತ್ತು ಭೂಲೋಕದಲ್ಲಿ ರಾವಣ ಸಂಹಾರ ಮಾಡಿದಾಗ ಒಂದು, ಮತ್ತು ಕೆಳಗಡೆ ಇರ್ತಕ್ಕಂಥ ಐರಾವಣ ಮೈರಾವಣ ಅಂತ ಹೇಳ್ತೀವಿ, ಮೈರಾವಣ ಸಂಹಾರ ಮಾಡಿದಾಗ ಕೂಡ ಪಂಚಪ್ರಾಣ ರೂಪವಾಗಿರ್ತಕ್ಕಂಥ ರಾವಣ ಸಂಹಾರ ಮಾಡಿದಾಗ ಪಂಚಮುಖ ಆಂಜನೇಯ ರೂಪನಲ್ಲಿ ಪಾತಾಳದಲ್ಲಿ ಹೋಗಿ ಸಂಹಾರ ಮಾಡಿದ್ರು. ಅದಕ್ಕೆ ಇಲ್ಲಿ ಮೂರು ರೀತಿಯಲ್ಲಿರ್ತಕ್ಕಂಥ ಆಲಯವನ್ನು ನಾವಿಲ್ಲಿ ಮೈಸೂರಿನಲ್ಲಿ ದತ್ತಪೀಠ ಆಶ್ರಮದಲ್ಲಿ ನೀವು ಕಾಣಬಹುದು. ಅಂಥ ಅದ್ಭುತವಾಗಿರುವಂಥ ಈ ಹನುಮಂತನನ್ನು ಪ್ರತಿಯೊಬ್ಬರೂ ಮುಂದಿನ ಬ್ರಹ್ಮ ಆಗುವಂಥವರು. ಅದಕ್ಕಾಗಿ ಹನುಮಂತನನ್ನು ನಾವೆಲ್ಲ ಹಿಡ್ಕೊಂಡಿದ್ದು ಕಾರಣ ಏನಂದರೆ ಮುಂದಿನ ಬ್ರಹ್ಮ ಆಗುವಂಥವರು ಮತ್ತು ಶಿವಸ್ವರೂಪನಾಗಿರುವಂಥವರು, ವಿಷ್ಣು ರೂಪನಾಗಿರ್ತಕ್ಕಂಥವನು ಕೂಡ ಹನುಮಂತನು. ಇಂಥ ವಿಶ್ವರೂಪನಾಗಿರ್ತಕ್ಕಂಥ ಪರಮಾತ್ಮನು ನಮ್ಮ ಮನಸ್ಸು, ನಮ್ಮ ಉಸಿರಿದೆ ನೋಡಿ, ನಮ್ಮ ಪ್ರಾಣ ನಾವು ಉಸಿರಾಡ್ತೀವಲ್ಲ, ಆ ಉಸಿರಾಟವೇ ಹನುಮಂತನು ಅಂತ ಹೇಳ್ತಾರೆ. ಆ ಉಸಿರಾಟ ಯಾವಾಗ ನಿಂತೋಗುತ್ತೆ, ನಾವು ಶಿವ ಯಾವಾಗ ನಿಂತೋಗ್ತಾನೆ, ಶವ ಆಗೋಗ್ತೀವಿ ನಾವು.